ಅಲೆಮಾರಿಯ ಚಿರತೆ ಸೆರೆ ಯಾವಾಗ ಅಂತೇಳಿ ಅರಣ್ಯ ಇಲಾಖೆಯವರಿಗೆ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಅಲೆಮಾರಿ ಚಿರತೆ ಕಳೆದ ಒಂದು ವಾರದಿಂದ ಮಲೆಬೆನ್ನೂರು ಹೋಬಳಿಯ ಗ್ರಾಮಗಳಲ್ಲಿ ಆಗಿಂದಾಗೆ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದರಿಂದ ಗ್ರಾಮದ ಜನರು ಭಯದಿಂದ ಹೊರಗಡೆ ಬರೋಕ್ಕಾಗದೆ ಸಂಕಷ್ಟ ಪಡ್ತಾ ಇದ್ದಾರೆ. ಕೂಡಲೇ ಈ ಒಂದು ಚಿರತೆಯನ್ನು ಸೆರೆ ಹಿಡೀರಿ ಅಂತೇಳಿ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಅರಣ್ಯ ಇಲಾಖೆ ಗಾಢ ನಿದ್ದೆಯಲ್ಲಿದ್ದಂತೆ ಕಾಣಿಸ್ತಾ ಇದೆ. ಈ ಕಳೆದ ಒಂದು ವಾರದ ಹಿಂದೆ ಯಲವಟ್ಟಿ ಮತ್ತು ಹೊಳಸಿರಿಗೇರಿ ರಸ್ತೆ ಮಾರ್ಗದಲ್ಲೂ ಸುತ್ತ ಈ ಚಿರತೆ ಪ್ರತ್ಯಕ್ಷ ಆಗಿತ್ತು ಮತ್ತು ಅಲ್ಲಿ ಇರ್ತಕ್ಕಂಥ ಕುರಿಗಾಯಿಗಳ ಕುರಿ ಹಿಂಡಿನ ಮೇಲೆ ದಾಳಿನೂ ನಡೆಸಿತ್ತು. ಈ ಅವಾಗ ಎಚ್ಚೆತ್ತುಕೊಂಡು ಈ ಚಿರತೆಯನ್ನು ಹಿಡಿಯುವಂಥ ಪ್ರಯತ್ನ ಅರಣ್ಯ ಇಲಾಖೆ ಮಾಡಬೇಕಿತ್ತು, ಮಾಡಿಲ್ಲ, ನಿರ್ಲಕ್ಷ್ಯ ವಹಿಸಿದರು. ತದನಂತರ ನಂದಿಗಾವಿ ಗ್ರಾಮದಲ್ಲಿ ವ್ಯಕ್ತಿಯೊಬ್ಬರು ಹುಲ್ಲು ಕೊಯ್ಯಕ್ಕೆ ಕೊಯ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ದಾಳಿ ನಡೆಸ್ತು. ಅದೃಷ್ಟವಶಾತ್ ಆ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರಾದರು. ತದನಂತರ ಈ ಅಲೆಮಾರಿ ಚಿರತೆ ತಿಮ್ಲಾಪುರ ಭಾಗದಲ್ಲಿ ಕಾಣಿಸ್ಕೊಂತು ಅಂತಲೂ ಹೇಳಿದರು. ಆ ನಂತರ ನಿನ್ನೆ ದಿನ ಈ ಬಾನಹಳ್ಳಿ ಗ್ರಾಮದ ಹೊಲದಲ್ಲಿ ಈ ಚಿ ಚಿರತೆಯ ಹೆಜ್ಜೆ ಗುರುತುಗಳನ್ನು ರೈತರು ಗಮನಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಹೆಜ್ಜೆ ಗುರುತುಗಳ ಒಂದು ಫೋಟೋಗಳನ್ನು ಸುತ್ತ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮತ್ತು ಮಾಧ್ಯಮಕ್ಕೂ ಕಳಿಸ್ಕೊಟ್ಟಿದ್ದಾರೆ. ಇವು ಇದು ಚಿರತೆದ್ದೇ ಗುರುತು, ಹೆಜ್ಜೆ ಗುರುತು ಅಥವಾ ಬೇರೆ ಯಾವುದಾದ್ರೂ ಪ್ರಾಣಿದ್ದು ಅನ್ನೋದನ್ನ ಅರಣ್ಯ ಇಲಾಖೆಯವರು ಹೇಳಬೇಕು. ಒಟ್ಟಾರೆಯಾಗಿ ಈ ಅಲೆಮಾರಿ ಚಿರತೆಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು ಭಯದಿಂದ ತಮ್ಮ ಹೊಲ ಗದ್ದೆಗಳಿಗೆ ಹೋಗೋಕ್ಕಾಗದೆ ಸಂಕಷ್ಟ ಪಡ್ತಾ ಇದ್ದಾರೆ. ಕೂಡಲೇ ಈ ಚಿರತೆಯನ್ನು ಸೆರೆ ಹಿಡೀರಿ ಅಂತೇಳಿ ಆಗ್ರಹ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಅರಣ್ಯ ಇಲಾಖೆಯವರು ಮಾತ್ರ ತಮ್ಮ ನಿರ್ಲಕ್ಷ್ಯವನ್ನು ಮುಂದುವರಿಸ್ತಾ ಇದ್ದಾರೆ. ಈ ಚಿರತೆಯನ್ನು ಹಿಡಿಯುವಂಥ ಪ್ರಯತ್ನದಲ್ಲಿ ಕನಿಷ್ಠ ಪ್ರಯತ್ನವನ್ನು ಮಾಡ್ತಾ ಇದ್ದಿಲ್ಲ ಅನ್ನೋ ಒಂದು ಆರೋಪನೂ ಕೇಳಿಬಂದಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಅರಣ್ಯ ಇಲಾಖೆಯವ್ರ ಪಾತ್ರ ಜಾಸ್ತಿ ಇದೆ. ಈ ಚಿರತೆನೋ ಅಥವಾ ಇತರ ಬೇರೆ ಪ್ರಾಣಿನೋ ಅಂತ ಹೇಳಬೇಕಾಗಿದೆ. ಯಾಕೆಂದರೆ ಈ ಒಂದು ಚಿರತೆ ಹೆಜ್ಜೆ ಗುರುತುಗಳು ಅಥವಾ ಬೇರೆ ಪ್ರಾಣಿ ಹೆಜ್ಜೆ ಗುರುತು ಅನ್ನೋದನ್ನು ಅವರು ಒಂದು ತನಿಖೆಯಿಂದ ತಿಳ್ಕೊಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಚಿರತೆಯನ್ನು ಹಿಡಿಯೋದ್ರ ಮೂಲಕ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಧೈರ್ಯ ತುಂಬುವಂಥ ಒಂದು ಕೆಲಸನೂ ಮಾಡಬೇಕಾಗತ್ತೆ. ಎಲ್ಲಿವರೆಗೆ ನೀವು ಚಿರತೆ ಹಿಡಿಯೋಲ್ಲೋ ಅಲ್ಲಿವರೆಗೂ ಜನ ಭಯದಿಂದಲೇ ತಮ್ಮ ಹೊಲಗದ್ದೆಗಳಿಗೆ ಹೋಗಬೇಕಾಗತ್ತೆ. ಏನಾದರೂ ಮುಂದಿನ ದಿನದಲ್ಲಿ ನೋಡಿರಿ, ಮೊನ್ನೆ ದಿನ ನಂದಿಗಾವಿಯಲ್ಲಿ ವ್ಯಕ್ತಿ ಮೇಲೆ ದಾಳಿ ನಡೆಸಿದೆ. ಏನೋ ಅದೃಷ್ಟದಿಂದ ಏನೋ ಆಗಿಲ್ಲ. ಆದರೆ ಏನಾರು ಆಗಿದ್ದರೆ ಯಾರು ಜವಾಬ್ದಾರು? ಯಾಕೆ ಜನ ಜಾನುವಾರುಗಳ ಜೀವಕ್ಕೆ ಬೆಲೆ ಇಲ್ವಾ? ಈ ಅನೆ ಅರಣ್ಯ ಇಲಾಖೆಯವರು ಯಾಕೆ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ? ನಾವು ಮಾಧ್ಯಮದ ಮೂಲಕ ಪ್ರತಿ ಬಾರಿಯೂ ಅರಣ್ಯ ಇಲಾಖೆಯ ಕಾರ್ಯವೈಖರಿಯನ್ನು ಕಟುವಾಗಿ ಟೀಕೆ ಮಾಡ್ತಾ ಇದ್ದೀವಿ. ಆದರೂ ಅದನ್ನು ಎಚ್ಚೆತ್ಕೊಂಡು ಅವರು ಆ ಒಂದು ಚಿರತೆ ಹಿಡಿಯುವಂಥ ಒಂದು ಪ್ರಯತ್ನಕ್ಕೆ ಮುಂದಾಗ್ತಿಲ್ಲ. ಯಾಕೆ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ? ಆಮೇಲೆ ಆಧುನಿಕ ತಂತ್ರಜ್ಞಾನದ ಮೂಲಕ ಚಿರತೆಯನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇದೆ, ಸೆರೆ ಹಿಡೀಲಿಕ್ಕೂ ಅವಕಾಶ ಇದೆ. ಆದರೆ ಆ ಕೆಲಸವನ್ನು ಮಾಡ್ತಿಲ್ಲ. ಕೂಡಲೇ ಅರಣ್ಯ ಇಲಾಖೆಯವರು ಈ ನಿನ್ನೆ ದಿನ ಮಾನಹಳ್ಳಿ ಭಾಗದಲ್ಲಿ ಚಿರತೆ ಇದೆ, ಅದು ಹೆಜ್ಜೆ ಗುರುತುಗಳು ಬಂದು ಇದ್ವು ಅಂತ ಹೇಳ್ತಾ ಇದ್ದಾರೆ. ಅದು ಹೌದೋ ಅಲ್ಲ ಅನ್ನೋದನ್ನ ತಿಳ್ಕೊಳ್ಳೋಂಥ ಒಂದು ಪ್ರಯತ್ನ ಮಾಡಿ ಚಿರತೆಯನ್ನು ಕೂಡಲೇ ಸೆರೆ ಹಿಡಿಯುವಂಥ ಕೆಲಸಕ್ಕೆ ಮುಂದಾಗಲಿ ಅನ್ನೋದು ನಮ್ಮ ಮಾಧ್ಯಮದ ಕಳಕಳಿಯಾಗಿದೆ.
Men det är typ så, tar jag bilder så kan vi vara klara Sen.
Entrando assim, lá tem um trem lá, eu tava lá dentro pra fora. Aí os caras falaram que era jacaré, de, de, de botar carinho. E veio que é jacaré. Ali na entrada ali, ó.
Ali tem um pau bem na entrada.
Não, mas, mas quando o pau mais pra baixo ali,
Não, ele tá, tá, tá do lado descendo.